ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರಲ್ಲಿ ನಾವು ಮೂರು ಲೆಕ್ಕಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ನಾಲ್ಕನೇ ಲೆಕ್ಕವನ್ನು ತಗೊಂಡಿದ್ದೀವಿ. ಒಂದು ಡಬ್ಬದಲ್ಲಿರುವ ಬಣ್ಣವು nine point three seven five metre square ವಿಸ್ತೀರ್ಣದ ಪ್ರದೇಶಕ್ಕೆ ಬಣ್ಣ ಹಚ್ಚಲು ಬೇಕಾಗುತ್ತದೆ. ಈ ಡಬ್ಬದಲ್ಲಿರುವ ಬಣ್ಣದಿಂದ ಇಪ್ಪತ್ತೈದು ಪಾಯಿಂಟ್ ಐದು ಹತ್ತು ಸೆಂಟಿಮೀಟರ್, ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಅಳತೆಯ ಎಷ್ಟು ಇಟ್ಟಿಗೆಗಳಿಗೆ ಬಣ್ಣ ಹಚ್ಚಬಹುದು ಅಂತ ಕೇಳಿದ್ದಾರೆ. ಇಲ್ಲಿ ನಾನು ಒಂದು ಇಟ್ಟಿಗೆ ರೀತಿಯಾಗಿರ್ತಕ್ಕಂಥ ಆಕಾರವನ್ನು ತಗೊಂಡಿದ್ದೀನಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಳತೆ ಎಲ್ ಎಲ್ ಬೆಲೆ twenty two point five metre centimetre, ಹಾಗೆಯೇ ಬಿ is equal to ಹತ್ತು centimetre, H is equal to seven point five centimetre. ಅಲ್ಲಿಗೆ ಎಲ್ ಬಿ ಎಚ್ ಈ ಅಳತೆ ಇರ್ತಕ್ಕಂಥ ಒಂದು ಇಟ್ಟಿಗೆ ಇದೆ. ಹಾಗೆಯೇ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಮೀಟರ್ ಸ್ಕ್ವೇರ್ನಲ್ಲಿದೆ. ಮೀಟರ್ ಸ್ಕ್ವೇರ್ನಲ್ಲಿರೋದನ್ನ ಸೆಂಟಿಮೀಟರ್ ಸ್ಕ್ವೇರ್ಗೆ ತಗೊಳ್ಳೋಣ. ಸೆಂಟಿಮೀಟರ್ ಸ್ಕ್ವೇರಿಗೆ ತಗೊಳ್ಳೋದಾದರೆ ಒಂದು metre is equal to hundred centimetre. ಹಾಗೆಯೇ ಒಂದು ಚದರ ಮೀಟರ್ ಇರೋದ್ರಿಂದ ಹಂಡ್ರೆಡ್ ಇಂಟು ಹಂಡ್ರೆಡ್ ಆಗುತ್ತೆ. ಇದು ನಮಗೆ ತಗೊಳ್ತಕ್ಕಂಥದ್ದು. ಹಾಗಿದ್ಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು nine point three seven five ಇದೆ. Nine point three seven five metre square ಅಂತ ಹೇಳಿದರೆ nine point three seven five into hundred into hundred centimetre square, ಅಂದರೆ ಮೀಟರ್ ಸ್ಕ್ವೇರ್ ಇದರಿಂದ ಸೆಂಟಿಮೀಟರ್ ಸ್ಕ್ವೇರ್ಗೆ ಫಸ್ಟು ಕನ್ವರ್ಟ್ ಮಾಡ್ಕೊಳ್ಳೋಣ. ಯಾಕೆಂದರೆ ಅಳತೆ ಇರತಕ್ಕಂಥದ್ದು ಸೆಂಟಿಮೀಟರ್ ಇದೆ, ಇದು ಮೀಟ್ರಿಗಿದೆ. ಹಾಗಾದರೆ ಎಷ್ಟು ಇಟ್ಟಿಗೆಗಳಿಗೆ ಬಣ್ಣ ಹಚ್ಚಬಹುದು ಅಂತ ಕೇಳಿದ್ದಾರೆ. ಎಷ್ಟು ಬರುತ್ತೆ? ಉದಾಹರಣೆಗೆ ಡಬ್ಬದಲ್ಲಿರ್ತಕ್ಕಂಥ ಡಬ್ಬದಲ್ಲಿರುವ ಬಣ್ಣ ಹಚ್ಚಬಹುದಾದ ಇಟ್ಟಿಗೆಗಳ ಸಂಖ್ಯೆ, ಯಾಕೆಂದರೆ ಇಟ್ಟಿಗೆ ಕೊಟ್ಟಿದ್ದಾನೆ, ಇಟ್ಟಿಗೆಗಳ ಸಂಖ್ಯೆ ಆದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಟೋಟಲ್ ಆಗಿರ್ತಕ್ಕಂಥ ಬಣ್ಣ ಎಷ್ಟಿರ್ತಕ್ಕಂಥದ್ದು, ಡಬ್ಬದಲ್ಲಿರುವ ಡಬ್ಬದಲ್ಲಿರುವ ಬಣ್ಣ ಹಚ್ಚಬಹುದಾದ ವಿಸ್ತೀರ್ಣ ವಿಸ್ತೀರ್ಣ ಅಂತ ಟೋಟಲ್ ಆಗಿರ್ತಕ್ಕಂಥ ವಿಸ್ತೀರ್ಣ ಅದು ಎಷ್ಟಿದೆ ಅಂತಂದೇಳಿ ಗೊತ್ತಿದೆ, nine point three seven five. ಅದನ್ನೇ ನಾನು ಈ ರೀತಿಯಾಗಿ ಬರ್ಕೊಂಡಿದ್ದೀನಿ. ಡಿವೈಡ್ ಬೈ ಒಂದು ಇಟ್ಟಿಗೆಯ ವಿಸ್ತೀರ್ಣ, ಒಂದು ಇಟ್ಟಿಗೆಯ ವಿಸ್ತೀರ್ಣ ಎಷ್ಟಾಗುತ್ತೆ ನೋಡೋಣ. ಈಗ ಡಬ್ಬದಲ್ಲಿರ್ತಕ್ಕಂಥ ವಿಸ್ತೀರ್ಣವನ್ನು ತಗೊಳ್ಳೋದಾದರೆ ಡಬ್ಬದಲ್ಲಿರುವ ಬಣ್ಣ ಬಣ್ಣ ಎಷ್ಟಿದೆ ನಮ್ಮದು? Nine point three seven five metre square. ಅದನ್ನು ಸೆಂಟಿಮೀಟರ್ ಸ್ಕ್ವೇರಿಗೆ ತಗೊಳ್ಳೋಣ. Nine point three seven five into hundred into hundred divided by, ಇಲ್ಲಿ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ತೆಗೆದಾಕ್ತೀನಿ, ಒನ್ ಜೀರೋ ಜೀರೋ ಅಂದರೆ ಮೂರು ಜೀರೋ, ಜೀರೋ ಜೀರೋ ಎರಡು ಜೀರೋ ಒನ್ ಜೀರೋ ಒನ್ ಜೀರೋ. ಉಳಿದಿರ್ತಕ್ಕಂಥದ್ದು nine three seven five into ten ಇದೆ. ಅಲ್ಲಿಗೆ nine three seven five zero centimetre square. ಇದು ಸೆಂಟಿಮೀಟರ್ ಸ್ಕ್ವೇರಿಗೆ ಬರ್ತಕ್ಕಂಥದ್ದು. ಅಂದರೆ ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಅದನ್ನು ಗುಣಿಸಿದಾಗ ಬರ್ತಕ್ಕಂಥದ್ದು ಜೊತೆಗೆ ನಾವಿಲ್ಲಿ ಪಾಯಿಂಟ್ಸ್ ಇರೋದನ್ನು ತೆಗೆದಾಕಿದ್ವಿ. ಈಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇಟ್ಟಿಗೆಯ ಅದು ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಆಯತಾಕೃತಿಯ ವಿಸ್ತೀರ್ಣ. ಯಾಕೆಂದರೆ ಎರಡೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥದ್ರಿಂದ ಅಲ್ಲಿಗೆ ತಗೊಂಡೀನಿ. ಅಂದರೆ ಇಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಆಯತಾಕೃತಿಯ ವಿಸ್ತೀರ್ಣ. ಏನಿದೆ ನಮ್ಮದು ಸೂತ್ರ ಇರ್ತಕ್ಕಂಥದ್ದು two into L B B H H into L is equal to two into L twenty two five into B ten plus ten into seven point five plus seven point five into twenty two five. ಅಲ್ಲಿಗೆ ಟೂ ಇಂಟು ಇದರ ಪಾಯಿಂಟ್ಸನ್ನು ತೆಗೆದುಬಿಡೋಣ, two two five by ten into ten, ಇಲ್ಲಿ ten into seventy five by ten plus ಇದನ್ನು ಹಾಗೆ ಇಟ್ಕೊಳ್ತೀನಿ ಟ್ವೆಂಟಿ ಟೂ ಪಾಯಿಂಟ್ ಫೈವ್. ಇಲ್ಲಿ ten ten cancel, ten ten cancel, ಉಳಿದಿರ್ತಕ್ಕಂಥದ್ದನ್ನು ಗುಣಿಸಿ ಇಟ್ಬಿಡೋಣ. Is equal to two into two twenty five plus seventy five plus ಇವೆರಡನ್ನು ಗುಣಿಸಿದರೆ one sixty eight point five is equal to ಕೂಡಿದರೆ ಇಂಟು ಫೈವ್ ಇದೆ. ಅಲ್ಲಿ ನಾವು ಇದನ್ನು ತಗೊಳ್ಳೋಣ. ಫೈವ್ ಇರ್ತಕ್ಕಂಥದ್ದು ಹಾಗೆ ಇರೋದ್ರಿಂದ ಇಲ್ಲಿ ಇಲ್ಲಿ ಬರ್ತಕ್ಕಂಥ ಬೆಲೆ two two five plus seventy five plus one sixty eight point five. ಇದನ್ನು ತಗೊಳ್ಳೋದಾದರೆ ಪಾಯಿಂಟ್ ಫೈವ್ ಹಾಗೇ ಇರಲಿ, ಪಾಯಿಂಟ್ ಫೈವ್ ಇದನ್ನು ತಗೊಳ್ಳೋಣ. ಎಂಟು ಐದು ಹದಿಮೂರು ಐದು ಹದಿನೆಂಟು ಒಂದು ದಶಕ ಏಳು ಏಳು ಹದಿನಾಲ್ಕು ಎರಡು ಹದಿನಾರು ಒಂದು ದಶಕ ಎರಡು ಒಂದು ಮೂರು ಒಂದು ನಾಲ್ಕು is equal to ಎರಡರಿಂದ ಗುಣಿಸಿದರೆ nine three seven point five zero centimetre square. ಇಲ್ಲಿ ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದನ್ನು ಎರಡು ಅಂತ ತಗೊಳ್ಳೋಣ, ಇದನ್ನು ಮೂರು ಅಂತ ಬೇಕಾದರೆ ಇಟ್ಕೊಳ್ಳೋಣ. ಇಲ್ಲ ಇದನ್ನೇ ಎರಡು ಅಂತ ತಗೊಂಡು ಇದನ್ನು ಮೂರು ಅಂತ ತಗೊಳ್ಳೋಣ. ಅಲ್ಲಿಗೆ is equal to one two ಮತ್ತು ಮೂರರಿಂದ ಇಟ್ಟಿಗೆಗಳ ಸಂಖ್ಯೆ ವಿಸ್ತೀರ್ಣ nine three seven five zero divide by ಇದು nine three seven point five zero into five zero ಇರೋದ್ರಿಂದ ದಶಾಂಶ ತೆಗೆದುಬಿಟ್ರೆ ನೂರಾಗುತ್ತೆ. ಅಲ್ಲಿಗೆ nine three seven five zero nine three seven five zero into hundred ನಾವು ಒಂದಾಯ್ತು. One into hundred is equal to ನೂರು ಇಟ್ಟಿಗೆಗಳು. ಇದು ನಮಗೆ ಬೇಕಾಗಿರ್ತಕ್ಕಂಥ ಬೆಲೆಯಾಗಿದೆ. ಇದಿಷ್ಟನ್ನು ಕೂಡ ನಾನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.